Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ಲೆಸ್ ಚೂಡಿ ಟಾಪ್ ಏನಿದೆ ಇದಕ್ಕೆ ಈ ಒಂದು sleeve attach ಮಾಡಬೇಕು. ಇದು ರೆಡಿಮೇಡ್ ಆಗಿ ಸ್ಲೀವ್ಲೆಸ್ ಕೊಟ್ಟಿದ್ದಾರೆ. ಒಳಗಡೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ sleeves ಏನಿದೆ ಇಲ್ಲಿ ಒಳಗಡೆ ಅಟ್ಯಾಚ್ ಮಾಡಿರ್ತಾರೆ. ಸೊ ನಾವೀಗ ಈ sleeves ಏನಿದೆ ಇದನ್ನು ಈ ಒಂದು ರೆಡಿಮೇಡ್ ಟಾಪಿಗೆ ಹೊಲಿಬೇಕಾಗಿದೆ. ಸೊ ಇದನ್ನು ಯಾವ ರೀತಿ ಹೊಲಿಯೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದು ಈ ಒಂದು ವಿಡಿಯೋ ಬಿಗಿನರ್ಸಿಗೆ ಅಂತಲೇ ಮಾಡ್ತಾಯಿದ್ದೀನಿ. ಸೊ ಅವರಿಗೆ ಗೊತ್ತಿರೋದಿಲ್ಲ ಯಾವ ರೀತಿ sleeve attach ಮಾಡಬೇಕು ಅನ್ನೋದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ sleeve attach ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ. ಸೊ ಫಸ್ಟಿಗೆ ಇದು ಸೈಡ್ ಏನಿದೆ ಫ್ರೆಂಡ್ಸ್, ಇದನ್ನು ನಾವು ಇಲ್ಲಿ ಸ್ಟಿಚಿಂಗ್ ಹಾಕಿರ್ತಾರಲ್ವ ಆಲ್ರೆಡಿ. ಸೊ ನಾವು ಇದನ್ನು ಓಪನ್ ಮಾಡ್ಕೋಬೇಕು. ಇಲ್ಲಿಂದ ಒಂದು 2 ಇಂಚುವರೆಗಾದರೂ ಓಪನ್ ಮಾಡ್ಕೋಬೇಕು. ಈ ಥ್ರೆಡ್ ಓಪನರಿಂದ ನೀವು ಆದಷ್ಟು, ಸೊ ಇದು ಕೆಲವೊಂದ್ಸಲಿ ಥ್ರೆಡ್ಡು ಗಟ್ಟಿ ಇದ್ದರೆ ನೋಡ್ಕೊಂಡು ಇದು ಮಾಡ್ಕೊಳ್ಳಿ, ಯಾಕಂದರೆ ಕೈಗೆ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸೊ ಈ ಒಂದು ಓವರ್ಲಾಕ್ ಏನಿದೆ ಇದನ್ನು ಫಸ್ಟು ರಿಮೂವ್ ಮಾಡ್ಕೋಬೇಕು. ಸೊ ಆಮೇಲೆ ಇಲ್ಲಿ ಥ್ರೆಡ್ಡು ಏನಿದೆ ಇದನ್ನು ನಾವು ಒಂದು 2 ಇಂಚಿಗೆ ಈ ರೀತಿ ಓಪನ್ ಮಾಡ್ಕೋಬೇಕು. ಎರಡು ಸೈಡು ಓಪನ್ ಮಾಡಿಕೊಂಡು ನೀವು ಈಸಿಯಾಗಿ ಬಿಚ್ಬೋದು ಇದನ್ನು. ಸೊ ನೋಡಿ, ಈ ರೀತಿ ಓಪನ್ ಮಾಡ್ಕೊಂಡು ಬಿಚ್ಕೊಂಡ್ರೆ ನಿಮಗೆ ಈಸಿಯಾಗಿ ಓಪನ್ ಆಗುತ್ತೆ ಅದು. ಸೊ ಈ ಥ್ರೆಡ್ ಓಪನರ್ ಏನಿದೆ ಇದು ತುಂಬ ಉಪಯೋಗಕ್ಕೆ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ಕೂಡ ಒಂದು ತೊಗೊಂಡು ಇಟ್ಕೊಂಡಿರಿ ಯಾರು ಹೊಸಬ್ರು ಇದ್ದೀರಾ. ನಾನು ಆಲ್ರೆಡಿ ಹೊಸಬ್ರಿಗೆ ಏನೇನು ಬೇಕು ಮಿಷಿನಿಗೆ ಸಂಬಂಧಪಟ್ಟಾಗೆ ಹೊಲಿಯೋದಕ್ಕೆ ಏನೇನು ಬೇಕು ಐಟಮ್ಸ್ ಅನ್ನೋದ್ರ ಬಗ್ಗೆ ವೀಡಿಯೋ ಮಾಡಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ನೀವು ಆ ಒಂದು ವಿಡಿಯೋ ನೋಡಿರಲ್ಲ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಸೊ ನನ್ನ ಒಂದು ಚಾನಲ್ ಏನಿದೆ ಆ ಚಾನಲ್ಗೆ ಹೋದರೆ ನಿಮಗೆ ಎಲ್ಲ ವೀಡಿಯೋಸು ಸಿಗುತ್ತೆ. ನೀವು ಯಾವ ವೀಡಿಯೋಸ್ ಆದರೂ ಬಿಗಿನರ್ಸಿಗಾಗಿ ಅಂತಲೇ ಸುಮಾರು ವೀಡಿಯೋಸು ಮಾಡಿ ಹಾಕಿದ್ದೀನಿ. ನೋಡಿ, ಈ ರೀತಿ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಏನಿದೆ ಎರಡು ಸೈಡು ನಾನು ಓಪನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಈ ಒಂದು sleeves ಏನಿದೆ ಓವರ್ಲಾಕ್ ಮಾಡಿದ್ದಾರೆ. ಸೊ ಎರಡು sleeves ಏನಿದೆ ಶೇಪು ಅಕಸ್ಮಾತ್ ಕೊಟ್ಟಿದ್ರೆ ನೋಡ್ಕೋಬೇಕು ನೀವು, ಲೆಫ್ಟ್ ಸೈಡ್ ಯಾವುದು ರೈಟ್ ಸೈಡ್ ಯಾವುದು ಅಂತ ನೋಡಿ. ಅಷ್ಟು ನೀಟಾಗಿ ಈ ರೀತಿ ಮಡ್ಚ್ಕೋಬೇಕು. ಸೊ ಇದು ಸ್ವಲ್ಪ ಜಾಸ್ತಿ ಬರ್ತಾಯಿದೆ ಹಿಂದೆ, ಇದು ಅಷ್ಟೇ ಹಿಂದೆ ಜಾಸ್ತಿ ಬರ್ತಾಯಿದೆ. ಹಾಗಾಗಿ ಇದು ಲೆಫ್ಟ್ ಸೈಡು, ಇದು ರೈಟ್ ಸೈಡು ಅಂತ ಗೊತ್ತಾಗತ್ತೆ ನಿಮಗೆ. ಸೊ ನೀವು ಇಲ್ಲಿ ಈ ರೀತಿ ಫ್ರಂಟ್ ಇಟ್ಕೊಬಿಟ್ಟು ಈ ಟಾಪ್ ಏನಿದೆ ಫ್ರಂಟ್ ಇಟ್ಕೋಬೇಕು. ಆಮೇಲೆ ಇದು ಶೇಪ್ ಹಿಂದ್ಗಡೆದೇನಿದೆ ಹಿಂದ್ಗಡೆನೇ ಅಟ್ಯಾಚ್ ಆಗಬೇಕಿದು, ಇದು ಮುಂದ್ಗಡೆ ಅಟ್ಯಾಚ್ ಆಗಬೇಕು. ಸೊ ಈಗ ನಾನು ಈ ಥರ ಡಿವೈಡ್ ಮಾಡ್ಕೊಂಡ್ಮೇಲೆ ನೀವು ಈ sleeves ಏನಿದೆ ಇದನ್ನು ಅಟ್ಯಾಚ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ.
ನೋಡಿ, ಇದೇನಿದೆ ಫಸ್ಟು ನಾವು ಚೆಕ್ ಮಾಡ್ಕೋಬೇಕು. ಇಲ್ಲೇನಿದೆ ಅಲ್ವಾ sleeve, ಹಿಂದ್ಗಡೆಯಿಂದ ನಾವು ಚೆಕ್ ಮಾಡ್ಕೊಳ್ಳೋಣ. ಇದು ಸೀದಾ ಮತ್ತು ಇದು ಸೀದಾ, ಎರಡು ಸೀದಾ ಸೀದಾ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನೀವು ಇಲ್ಲಿ ಚೆಕ್ ಮಾಡ್ಕೋಬೇಕು ಫಸ್ಟು ಕರೆಕ್ಟ್ ಆಗುತ್ತೋ ಇಲ್ವೋ ಅಂತ. ನೋಡಿ, ಇಷ್ಟು ಜಾಸ್ತಿ ಬರ್ತಾ ಇದೆ. ಸೊ ಒಂದು ಎಕ್ಸ್ಟ್ರಾ ಅರ್ಧ ಇಂಚ್ ಅಂತಲೇ ಬಿಟ್ಕೊಂಡ್ರು. ಸೊ ಇಷ್ಟು ಜಾಸ್ತಿ ಬರ್ತಾ ಇದೆ. ಸೊ ಇದನ್ನು ನೀವು ನೋಡ್ಕೋಬೇಕು. 3 ಇಂಚು ಜಾಸ್ತಿ ಬರ್ತಾ ಇದೆ ಅಂದರೆ 1.5 ಇಂಚು 1.5 ಇಂಚು ಬಿಡಬೇಕಾಗತ್ತೆ. ಈ ಕಡೆ 1.5 ಇಂಚು, ಆ ಕಡೆ 1.5 ಇಂಚು ಬಿಟ್ಬಿಟ್ಟು ನೀವು ಹೊಲಿಗೆ ಅನ್ನೋದನ್ನು ಹಾಕಬೇಕು. ಸೊ ನಾನೀಗ ಇಲ್ಲೇನಿದೆ 1.5 ಇಂಚು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಇದು ಮೇಲ್ಗಡೆ ಸೀದಾ ಮಾಡಿಕೊಂಡ್ರೆ ಒಳ್ಳೆಯದು. ಸೀದಾ 1.5 ಇಂಚು ಮಾಡ್ಕೊಳ್ಳಿ, ಯಾಕೆಂದರೆ ನಾವು ಹಚ್ಚಬೇಕಾಗಿರೋದು ಈಗ ಸೀದಾ. ಹಾಗಾಗಿ ನೋಡಿ, ಇದು 1.5 ಇಂಚು ಕರೆಕ್ಟಾಗಿ ಇಲ್ಲಿ ಬಿಟ್ಕೋಬೇಕು. 3 ಇಂಚ್ ಜಾಸ್ತಿ ಬಂದಿರೋದ್ರಿಂದ ಈ ಕಡೆ 1.5 ಇಂಚು, ಆ ಕಡೆ 1.5 ಇಂಚು ಡಿವೈಡ್ ಮಾಡಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಇದೇನಿದೆ ಈಗ ಅಟ್ಯಾಚ್ ಮಾಡಬೇಕು. ಸೊ ಈ ರೀತಿ ಇಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಇದೇನಿದೆ ಈ ಬಿಚ್ಕೊಂಡು ಇಲ್ಲಿದೆ ನೋಡಿ, ಓಪನ್ ಮಾಡಿರೋದು. ಇದನ್ನು ಈ ರೀತಿ ಇಟ್ಕೊಂಡು ಇದನ್ನು ಒಂದು ಅರ್ಧ ಇಂಚು ಅಥವಾ 3/4 ಇಂಚು ಒಳಗೆ ಬಿಡಬೇಕಾಗತ್ತೆ ಈ ರೀತಿ. ಅದಕ್ಕಿಂತ ಮುಂಚೆ ಇದು sleeve ಲೆಂತು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ ಫಸ್ಟು. ಅಕಸ್ಮಾತ್ ಜಾಸ್ತಿ ಬರ್ತಾ ಇದೆ ಅಂತ ಅನಿಸಿದರೆ ನೀವು ಕಟ್ ಮಾಡ್ಕೋಬೋದು. ಈ ಶೇಪ್ ಏನಿದೆ ಇದನ್ನು ನೀವು ನೀಟಾಗಿ ಕಟ್ ಮಾಡ್ಕೋಬೋದು. ಇಲ್ಲ ಅಂದರೆ ಜಾಸ್ತಿನೇ ಬಿಡಿ, ಒಳಗಡೆ 1 ಇಂಚಷ್ಟು ಬಿಟ್ಬಿಟ್ಟು ಹೊಲಿಗೆ ಅನ್ನೋದನ್ನು ಹಾಕಬೇಕು. ಈಗ ಇಲ್ಲೇನು ಮಾರ್ಕಿಂಗ್ ಮಾಡಿದೀವಲ್ಲ ಇದು, ಸೊ ಈ ಮಾರ್ಕಿಂಗ್ ಏನಿದೆ, ಈ ಒಂದು ಎಡ್ಜ್ ಏನಿದೆ ಇದ್ರ ಮೇಲೆ ಇಟ್ಬಿಟ್ಟು ನಾನಿಲ್ಲಿ ಒಂದು 3/4 ಇಂಚು ಒಳಗಡೆ ಬಿಡ್ತಾ ಇದ್ದೀನಿ ಬಟ್ಟೆ. ಸೊ ಈಗ ಇದೇನಿದೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ನಾವು. ಹಿಂದ್ಗಡೆ ಇಲ್ಲೇನು ಹೊಲಿಗೆ ಬಂದಿರುತ್ತಲ್ಲ ರೆಡಿಮೇಡಿಂದು, ಅಲ್ಲಿಂದನೇ ಸ್ಟಾರ್ಟ್ ಮಾಡಿ. ಸೊ 3/4 ಇಂಚು ಬಿಟ್ಟರೆ ಎಲ್ಲ ಕಡೆನೂ ನೀವು 3/4 ಇಂಚ ಬಿಡ್ತಾ ಹೋಗ್ಬೇಕು. ಆಮೇಲೆ ಇಲ್ಲೇನು ಹೊಲಿಗೆ ಬಂದಿದೆಯಲ್ಲ ಅದ್ರ ಮೇಲೆ ಹೊಲಿಗೆ ಹಾಕ್ಬೇಕು. ನಾವು ಮೇಲೆ ಹೊಲಿಗೆ ಬಿಡಬೇಕಾಗಿರೋದ್ರಿಂದ
ಮೇಯ್ನ್ ಬಟ್ಟೆ ಕಲರ್ ಯಾವುದು ಇದೆಯೋ ಅದೇ ಕಲರ್ ಥ್ರೆಡ್ನ ನಾವು ಯೂಸ್ ಮಾಡಬೇಕು.
ನಾನೀಗ ಸೇಮ್ ಗ್ಯಾಪಲ್ಲೇ 3/4 ಇಂಚು ಏನು ಬಿಟ್ಟಿದ್ದೀನಿ ಅದೇ ಗ್ಯಾಪಲ್ಲೇ ಇಟ್ಕೊತ ಹೊಲಿತಾ ಹೋಗ್ತೀನಿ ಈಗ.
ಈ ಥರ ಬಿಗಿನರ್ಸ್ ಏನಾದರೂ ಹೊಲಿಯೋದು ಕಲ್ತ್ಬಿಟ್ರೆ ಸೊ ಇದರಲ್ಲೇ ನೀವು ಒಂದು sleeve attach ಮಾಡೋದಕ್ಕೆ, ಅಂದರೆ sleeve attach ಮಾಡೋದಕ್ಕೆ ಟಾಪಿಗೆ ಏನಿಲ್ಲ ಅಂದರೂ 30-40 ರೂಪಾಯಿ ತೊಗೊತಾರೆ. ಇನ್ನು ಸೈಡ್ ಸ್ಟಿಚಿಂಗ್ ಅಂದರೆ ಒಂದು 50 ರೂಪಾಯಿನಾದರೂ ತೊಗೊತಾರೆ. ಸೊ ಇದರಲ್ಲೇ ನೀವು ಆರಾಮಾಗಿ ದುಡ್ಡು ಮಾಡ್ಕೊಬೋದು. ಹಾಗಾಗಿ ಬಿಗಿನರ್ಸ್ ಏನಿದ್ರೆ ಈ ಥರ ಸ್ಟಾರ್ಟ್ ಮಾಡಿ ಫಸ್ಟು. ಆಮೇಲೆ ಅವ್ರ ಹೊಲಿತಾ ಹೊಲಿತಾ ನಿಮಗೆ ಒಂದು ಐಡಿಯಾ ಬಂದಮೇಲೆ
ಚೂಡಿ ಕಟ್ಟಿಂಗ್ ಮಾಡೋದು ಅಥವಾ ಇದು ಬ್ಲೌಸ್ ಕಟ್ಟಿಂಗ್ ಮಾಡಿ ನಿಮ್ಮದೇ ಆದಂಥ ಬ್ಲೌಸು ಚೂಡಿ ಈ ರೀತಿ ಕಟ್ ಮಾಡಿ ಹೊಲಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಂತರ ನಿಮಗೇನಾದರೂ ಫಿನಿಶಿಂಗ್ ಬರೋದು ಈ ರೀತಿ ಇದ್ದರೆ ಟೈಲರ್ಸ್ಗಳ ಹತ್ರ ಹೋಗಿ ನೀವು ಹೊಲ್ದಿರುವಂಥ ಬಟ್ಟೆ ತೋರಿಸಿದ್ರೆ ನಿಮಗೆ ಮನೆಗೆ ಮಾಡಿರೋದನ್ನು ಕೊಡ್ತಾರೆ, ಚೂಡಿದಾರು ಅಥವಾ ಬ್ಲೌಸು. ಆಮೇಲೆ ನೀವು ಹೊಲಿತಾ ಹೋಗ್ಬೋದು ಫ್ರೆಂಡ್ಸ್.
ಯಾರ್ಯಾರು ಹೊಸ ನೋಡ್ತಾ ಇದ್ದೀರಾ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ನೋಡಿ, ನಾನು ಬಿಗಿನರ್ಸಿಗೆ ಯೂಸ್ಫುಲ್ ಆಗಿರುವಂತಹ ಬೇಸಿಕ್ ಇನ್ಫಾರ್ಮೇಷನ್ tailoring ಸಂಬಂಧಪಟ್ಟಾಗೆ ಎಲ್ಲ ವಿಡಿಯೋ ಹಾಕಿದ್ದೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೋಡಿ, ನನ್ನ ಚಾನಲ್ ವಿಸಿಟ್ ಮಾಡಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲೂ ಕೂಡ 1.5 ಇಂಚು ಗ್ಯಾಪ್ ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ನೋಡಿ, ಕರೆಕ್ಟಾಗಿ ಬಂದಿದೆ, 1.5 ಇಂಚು ಕರೆಕ್ಟಾಗಿದೆ. ಈಗ ನಾವು ಈ ಬಟ್ಟೆ ಏನು ಕರೆಕ್ಟಾಗಿ ಬಂದ ಮೇಲೆ ನಾವಿಲ್ಲಿ ಮೇಲೆ ಹೊಲಿಗೆ ಅನ್ನೋದನ್ನ ಹಾಕ್ಬೇಕು. ಮತ್ತೆ ಇಲ್ಲಿ ಈ ಸೈಡ್ ಹಾಕಿಲ್ಲ ನೋಡಿ, ಇಲ್ಲಿ ಓಪನ್ ಇದ್ರೆ ಚೆನ್ನಾಗಿ ಕಾಣಲ್ಲ, ಅದಕ್ಕೆ ಇಲ್ಲೂ ಕೂಡ ಸ್ಟಿಚಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ನೀವು ಕರೆಕ್ಟಾಗಿ ಈ ಬಟ್ಟೆ ಎಕ್ಸ್ಟ್ರಾ ಏನು ಬರ್ತಿದೆ ಕರೆಕ್ಟಾಗಿ ಡಿವೈಡ್ ಮಾಡಿ ಹೊಲಿದ್ರೆ ನಿಮಗೆ ಕರೆಕ್ಟಾಗಿ ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಮಿಸ್ ಆಗಲ್ಲ. ಇದು ಆದಷ್ಟು ತುದಿಗೆ ಹೊಲಿಗೆ ಅನ್ನೋದನ್ನ ಹಾಕೋಬೇಕು. ಕೆಳಗಡೆ ಬಟ್ಟೆ ಏನಿದೆ ಅದನ್ನ ಜರುಗಿಸ್ಕೋಬೇಕು, ಇಲ್ಲಾಂದ್ರೆ ಸಿಕ್ಕಾಕೊಳತ್ತದು. ಎರಡು ಸೈಡು ಇದೇ ತರ sleeve attach ಮಾಡ್ಬೇಕು. ಸೇಮ್ 1.5 ಇಂಚು 1.5 ಇಂಚು ಏನ್ ಬಿಟ್ರಿ ಆ ಕಡೆ ಈ ಕಡೆ ಅದೇ ತರಾನೇ ಇಲ್ಲೂ ಕೂಡ ಬಿಡ್ಬೇಕು. ಆಮೇಲೆ ಇಲ್ಲಿ 3/4 ಇಂಚು ಬಿಟ್ಟಿದ್ರಲ್ವಾ ಬಟ್ಟೆ, ಅದೇ ತರ ಅಲ್ಲೂ ಕೂಡ 3/4 ಇಂಚು ಗ್ಯಾಪ್ ಅಲ್ಲಿ ಹೊಲಿಗೆ ಅನ್ನೋದನ್ನ ಹಾಕ್ಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಸೊ ಸೇಮ್ ಕಲರ್ ಯಾವ್ದಿರುತ್ತೆ ಕ್ಲಾತ್ ಅದೇ ಕಲರ್ ಥ್ರೆಡ್ನ ಯೂಸ್ ಮಾಡಿ ನೀವು. ಸೊ ಹೊಲಿಗೆ ಅನ್ನೋದು ಕೂಡ ನೀಟಾಗಿದ್ರೆ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಸೊ ನಾನೀಗ ಇದನ್ನ ಉಲ್ಟಾ ಮಾಡಿಬಿಟ್ಟು ಸೈಡ್ ಫಿಟ್ಟಿಂಗ್ ಏನಿದೆ ಅದನ್ನ ಕೊಟ್ಟರೆ ಆಯಿತು ಫ್ರೆಂಡ್ಸ್. ನೋಡಿ, ಇದರೆಲ್ಲ ನೀವು 30-40 ರೂಪಾಯಿ ಆರಾಮಾಗಿ ದುಡ್ಕೊಬೋದು. ಸೊ ಜನ ಬಳಕೆ ಏನಾದರೂ ಇದ್ದರೆ ನಿಮಗೆ ಈಸಿಯಾಗಿ ನಿಮಗೆ ಸಿಗ್ತಾರೆ. ಈ ಥರ ಹೊಲ್ಸ್ಕೊಳೋ ಚೂಡಿದಾರ ಇಂಥವೆಲ್ಲ ತೊಗೊಂಡೇ ತೊಗೊತಿರ್ತಾರೆ. ಫಿಟ್ಟಿಂಗ್ ಮಾಡಿಕೊಡೋರು ಈಗ ಸಿಗೋದು ತುಂಬ ಕಡಿಮೆ. ಹಾಗಾಗಿ ಈ ಒಂದು ಬೇಸಿಕ್ ನೀವು ಕಲ್ತ್ಬಿಟ್ರೆ ಆರಾಮಾಗಿ ದಿನಕ್ಕೆ ಒಂದು 50-100 ಹಿಂಗಾದರೂ ದುಡಿಬೋದು ಫ್ರೆಂಡ್ಸ್. ಹಾಗಾಗಿ ನಾನು ಹೇಳ್ತಾ ಇರೋದು, ನೀವು ಕಲೀರಿ. ಈ ರೀತಿ ಬೇಸಿಕ್ ಕಲಿತ್ರೆ ಆರಾಮಾಗಿ ದುಡ್ಕೊಬೋದು. ಅಕ್ಕಪಕ್ಕ ಹಿಂದೆ ಮುಂದೆ ಏನಾದರೂ ನಿಮಗೆ ಹಾಸ್ಟೆಲ್ಲು, ಹುಡುಗಿಯರ ಹಾಸ್ಟೆಲ್ ಏನಾದರೂ ಇದ್ದರೆ ಖಂಡಿತ ನಿಮಗೆ ಒಂದ್ಸಲಿ ಪರಿಚಯ ಆದರೆ ಸಾಕು, ಆರಾಮಾಗಿ ನಿಮ್ಮ ಹತ್ರನೇ ಬಂದು ಹೊಲ್ಸ್ಕೊತಾರೆ. ಫಿನಿಶಿಂಗ್ ಅನ್ನೋದು ನೀಟಾಗಿ ಇರಬೇಕಷ್ಟೆ. ನೋಡಿ, ಇಲ್ಲೇನಿದೆ, ಅವರು ಎಕ್ಸ್ಟ್ರಾ ಫಿಟ್ಟಿಂಗ್ ಬೇಡ ಅಂತ ಹೇಳಿದ್ದಾರೆ, ಹೊಲಿಗೆ ಮೇಲೆ ಹೊಲಿಗೆ ಹಾಕಿ ಅಂತ ಹೇಳಿರೋದ್ರಿಂದ. ಸೊ ಇಲ್ಲಿ ಏನು ಹೊಲಿಗೆ ಬಂದಿದೆ ಅಲ್ಲಿಗೆ ನಾನು ಹೊಲಿಗೆ ಅನ್ನೋದನ್ನು ಹಾಕ್ತೀನಿ. ಈ ಸ್ಟಿಚಿಂಗ್ ಏನಿದೆ, ಈ ಸ್ಟಿಚಿಂಗ್ ಮೇಲೆ ಹೊಲಿಗೆ ಹಾಕಕ್ಕೆ ಹೇಳಿರೋದ್ರಿಂದ ಫುಲ್ಲು ನಾನು ಅದೇ ರೀತಿ ಹೊಲಿಗೆನ ಹಾಕ್ಬಿಡ್ತೀನಿ. ಸೊ ಇದಕ್ಕೇನಿಲ್ಲ ಅಂದರೂ ಒಂದು 40 ರೂಪಾಯಿ ತೊಗೊತೀನಿ ನಾನು. ಸೊ ಇದು ತುಂಬ ಲಾಂಗ್ ಗೌನ್ ಇದ್ದಂಗಿದೆ, ಹಾಗಾಗಿ 40ರಿಂದ 50 ರೂಪಾಯಿ ತೊಗೋಬೋದು. ಅಕಸ್ಮಾತ್ ಸೈಡ್ ಓಪನ್ ಇರುತ್ತಲ್ಲ, ಅಲ್ಲಿವರೆಗೂ ಹೊಲಿಗೆ ಹಾಕೋದಾದ್ರೆ ನೀವು 40 ರೂಪಾಯಿ ತಗೋ. ನೋಡಿ ಫ್ರೆಂಡ್ಸ್, ಒಂದು ಸೈಡು ಆಲ್ರೆಡಿ ಆಯಿತು. ಇದು ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದನ್ನು ನಾವು ನೀಟಾಗಿ ಕಟ್ ಮಾಡಿಬಿಟ್ಟು ಓವರ್ಲಾಕ್ ಮಾಡಂಗಿದ್ರೆ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಕೊಡ್ಬೋದು. ಇಷ್ಟು ಮಾಡಿ ಕೊಟ್ಟಿದ್ದಕ್ಕೆ ನಮಗೆ ದಿನಕ್ಕೆ 40-50 ರೂಪಾಯಿ ಆರಾಮಾಗಿ ದುಡಿಬೋದು. ನಾನೀಗ ಎರಡನೇ ಸೈಡ್ ಏನಿದೆ ಈ ಕಡೆ ಸೈಡು, ಇದನ್ನು ನಾನು ಸೇಮ್ ಇದೇ ಮೆಥಡಲ್ಲಿ ಅಟ್ಯಾಚ್ ಮಾಡಿ ಹೊಲ್ದು ಬಿಡ್ತೀನಿ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.